ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾನು ನನ್ನ ಲೈಫ್ ಟೈಮಲ್ಲಿ ನಡೆಯುತ್ತೆ ಅಂತ ಅಂದ್ಕೊಂಡಿದ್ದು ತುಂಬ ಬೇಗ ಐದು ವರ್ಷದ ಮುಂಚೆನೇ ಮುಗಿದ್ಬಿಡ್ತು. So thanks to Trump, Trump Bhagavatar, Xi Jinping and Putin. ಈ ಮೂರು ಜನನು ಸೇರಿ ನನ್ನ ಕನಸನ್ನು ನನಸಾಗಿಸ್ಬಿಟ್ಟು ನನ್ನ ಫಾಲೋ ಮಾಡಿದಂಥವ್ರು ಎಲ್ಲರಿಗೂ ನಿಜವಾಗ್ಲೂ ಇದು ಒಂದು ಒಳ್ಳೆಯ ದಿನ. ಯಾಕಂದರೆ ಐದು ವರ್ಷಕ್ಕೆ ಮುಂಚೆಯಿಂದ ಫಾಲೋ ಮಾಡಿ ತುಂಬ ಜನ ತುಂಬ ಜಾಗದಲ್ಲಿ ನಮ್ಮನ್ನ ಮೀಟ್ ಮಾಡಿದಾಗ ಫಾಲೋ ಮಾಡಿದ್ರಿ, thanks, ನಾನು ಗೋಲ್ಡ್ ತಗೊಂಡೆ ಅಂತ ಹೇಳಿದ್ದೀರಾ. I am also very happy for you. Twenty four carat gold without tax ಹತ್ತು ಸಾವಿರ ರೂಪಾಯಿನ ದಾಟಿದೆ. ಸಾವಿರದ ಇನ್ನೂರ ಹತ್ರ ಇದೆ ಈಗ ಸದ್ಯಕ್ಕೆ. ಎಲ್ಲ ಸ್ವಲ್ಪ ಏರುತ್ತೆ. ನಿಮಗೆ ನಾನು ಕೊಟ್ಟಂಥ ಈ ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ ಬಂದು ಏಯ್ಟ್ ತೌಸಂಡ್ ಫೈವ್ ಹಂಡ್ರೆಡ್ ನಾನು ನಿಮ್ಗೆ ಸೇಫಾಗಿ ಹೇಳಿದ್ದು. ಬಟ್ ಈಗ ಅದನ್ನೆಲ್ಲ ದಾಟಿ ತುಂಬ ಹೋಗ್ಬಿಡ್ತು. ಈಗ nine thousand three hundred plus taxes ಇದೆ, ಅದು ಇನ್ನೂ ಜಾಸ್ತಿ ಆಗುತ್ತೆ. ಆ್ಯಂಡ್ ಅದೇ ಹತ್ತು ಸಾವಿರನ ದಾಟೋದಕ್ಕೆ ಸಾಧ್ಯತೆ. ಗೋಲ್ಡ್ ಬಂದು ಔನ್ಸ್ಗೆ ಮೂರು ಸಾವಿರದ ಐನೂರ ನಲ್ವತ್ನಾಲ್ಕು ಡಾಲರ್ ನೋಡಿದ್ರೆ, so three thousand six hundred ಅನ್ನುವಂಥ ನಮ್ಮ target just sixty dollars away. Sixty dollar cross ಆಗ್ಬಿಡ್ತು ಅಂದರೆ three thousand six hundred dollars ounce ಅಂದರೆ ಈವನ್ ನಿಮ್ಮ ಟ್ವೆಂಟಿ ಟು ಕ್ಯಾರೆಟ್ ಗೋಲ್ಡು ಕೂಡ ಹತ್ತು ಸಾವಿರನ ತಗೊಳುತ್ತೆ. ಇದರಲ್ಲಿ ಚಿಂತೆ ಮಾಡಬೇಕಾಗಿರೋದೇನು ಮತ್ತು ಒಳ್ಳೆ ನ್ಯೂಸ್ ಏನು ಅಂತ ಎರಡನ್ನೂ ಹೇಳ್ತೀನಿ. ಚಿಂತೆ ಏನಂದರೆ ನಂತರ ಜನರಿಗೆ ಜನರೇಷ್ನಲ್ ವೆಲ್ತ್ ಇಟ್ಕೊಂಡಿರೋರಿಗೆ ಏನೋ ಇನ್ನೂರು ಮುನ್ನೂರು ರೂಪಾಯಿಗೆ ತೊಗೊಂಡಿದ್ದನ್ನು ಸುಮ್ಮನೆ ಲಾಕರಲ್ಲಿಟ್ಟು ಈಚೆ ತೆಗ್ದಿದ್ದೆ, ಈಗ ಅದು ಹತ್ತು ಸಾವಿರ ಆಗ್ಬಿಡ್ತು. ಇದರಿಂದಾನೇ ನಾನು ನಿನಗೆ ತುಂಬ ದಿವಸದ ಮುಂಚೆ ಏನು ಹೇಳಿದೆ, ಇಲ್ಲಿ ಬಿಗ್ಗೆ ಬಿಗ್ಗೆಸ್ಟ್ ಟ್ಯಾಕ್ಸ್ ಬಂದು ಇನ್ಫ್ಲೇಷನ್. ಈ ಹಣದುಬ್ಬರನೇ ನಮ್ಮ ದೊಡ್ಡ ಇನ್ಕಮ್ ಟ್ಯಾಕ್ಸ್. ಇನ್ಕಮ್ ಟ್ಯಾಕ್ಸ್ ಇಲ್ಲ ಅಂತ ಸಂತೋಷ ಪಡಬೇಡಿ. ಸ್ವಲ್ಪ ಇನ್ಕಮ್ ಟ್ಯಾಕ್ಸ್ನ ಕೊಟ್ಬಿಟ್ಟು ಇನ್ಫ್ಲೇಷನ್ ಕಂಟ್ರೋಲಲ್ಲಿದ್ದರೆ ಅದು ದೇಶಕ್ಕೆ ಒಳ್ಳೆಯದು. ಆದರೆ ಇನ್ಫ್ಲೇಷನ್ನೇ ಇಲ್ಲ, deflator two percent three percent ಅಂತ ಹೇಳೋ ಜಾಗದಲ್ಲಿ ರಿಯಲ್ ಆಗಿ ಡಿಫ್ಲೇಟರ್ ಎಷ್ಟು ಅನ್ನೋದನ್ನ ಗೋಲ್ಡ್ ತೋರಿಸ್ಬಿಡ್ತು. ಅದರಿಂದ ಗೋಲ್ಡ್ ಈಗ ಸದ್ಯಕ್ಕೆ ಏನು ಕಂಡೀಷನ್ಸ್ ಎಲ್ಲ ಏನು ಬದಲಾಗಿಲ್ಲ. ಗೋಲ್ಡ್ಗೆ ಕಂಡೀಷನ್ಸ್ ಫೇವರಬಲ್ ಆಗಿದೆ. ಟ್ರಂಪು ಪೌಲು ಬಾಕ್ಸಿಂಗ್ ಮ್ಯಾಚ್ನ ಸ್ಟಾರ್ಟ್ ಮಾಡಿಬಿಟ್ರು. ಪೌಲ್ಸಲ್ಲಿ ಈಗ ನಾಲ್ಕನೇ ಪ್ಲೇಯರ್ ಥರ ಇಳ್ದಿದ್ದಾರೆ. ನಾನು ರೇಟ್ ಕಟ್ ಮಾಡಲ್ಲ ಅಂತಿದ್ದಾರೆ. ಆದರೆ ಯು ಎಸ್ ಎಕಾನಮಿನಲ್ಲಿ ರಿಸೆಷನ್ ಬರುತ್ತೆ. ತೊಂಬತ್ತು percent chance of rate cut ಇದೆ ಅಂತ ಈಗ ಟ್ರೇಡಿಂಗ್ ಪೋಲ್ ಹೇಳ್ತಾ ಇದೆ. ರೇಟ್ ಕಟ್ ಆಗೋವಾಗ ನಮ್ಗೆ ಇನ್ನೂ ಬಲ್ಲೆ ಬಲ್ಲೆ, ಯಾಕಂದರೆ ಗೋಲ್ಡ್ ಇನ್ನೂ ಫಾಸ್ಟಾಗಿ ಇರುತ್ತೆ, ಡಾಲರ್ ಬೀಳುತ್ತೆ. ಅದರಿಂದ ನಮ್ಮ ಪೊಸಿಷನ್ನ ಕಟ್ ಮಾಡೋಕ್ಕಾಗಲ್ಲ. ನಾವು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಮೇಲೆ ಓವರ್ ಶೂಟ್ ಮಾಡಿದ್ರೂ ಈಗ ಸದ್ಯಕ್ಕೆ ನಮ್ಮಿಂದ ಕಟ್ ಮಾಡೋಕ್ಕಾಗದೇ ಇರುವಂಥ ಪೊಸಿಷನ್ನ, ಯಾಕಂದರೆ ಎಕನಾಮಿಕ್ ಪೊಸಿಷನ್ ಆ ಥರ ಇದೆ, ಎಕನಾಮಿಕ್ ಕಂಡೀಷನ್ಸ್ ಆ ಥರ ಇದೆ.
ಇದೇ ಥರ ಟ್ರೆಂಡ್ ಕಂಟಿನ್ಯೂ ಆಯ್ತಂದರೆ ಈಗ ಬಂದು three thousand seven fifty to four thousand ಡಾಲರ್ಸ್ನೇ ನಾರ್ಮಲಾಗಿ ರೀಚ್ ಆಗಿಬಿಡುತ್ತೆ. ಟ್ರಂಪ್ ಭಾಗವತರು ನಮಗೋಸ್ಕರ ಕೆಲಸ ಮಾಡಿದ್ರು ಅಂದರೆ ಇಯರ್ ಎಂಡಲ್ಲಿ ಕ್ರಿಸ್ಮಸ್ ಟೈಮಲ್ಲಿ ಹೊಸ ಪೋಪ್ ಬಂದಿದ್ರಿಂದ ಸೆಲೆಬ್ರೇಟ್ ಮಾಡಿ ನಾಲ್ಕು ಸಾವಿರ ಡಾಲರ್ವರೆಗೂ ತೊಗೊಂಡೋಗಿ ಬಿಡ್ತಾರೆ. ಅದು ಇಲ್ಲಿಂದ ಫಿಫ್ಟೀನ್ ಪರ್ಸೆಂಟ್ ಹೈಯರ್, ಅಂದರೆ ಲೆವೆನ್ ತೌಸಂಡ್ ಫೈವ್ ಹಂಡ್ರೆಡಿಂದ ಟ್ವೆಲ್ ತೌಸಂಡ್ವರೆಗೂ ಭಾಗವತರು ನಮಗೋಸ್ಕರ ಕೆಲಸ ಮಾಡ್ತಾರೆ. ಈಗ ಉದಯ್ ಕೋಟಕ್ ಬಂದು ತುಂಬ ಲೇಟಾಗಿ ಹೇಳಿದ್ದಾರೆ. ಇದನ್ನು ನಾನು ನಿಮಗೆ ಮುಂಚೆನೇ ಹೇಳಿದ್ದೀನಿ. ತುಂಬ ತಾಯಂದರು, ಸಿಸ್ಟರ್ಸು ನನ್ನ ಬಂದು ನೋಡಿ ನನಗೆ thanks ಹೇಳಿದ್ರಿ. ರಿಯಲ್ ಸ್ಮಾರ್ಟ್ ಅಸೆಟ್ ಮ್ಯಾನೇಜರ್ ಅನ್ನೋದು ಮನೆಯಲ್ಲಿರುವ ಮನೆ ಅರಸಿ ಅನ್ನೋದನ್ನು ಅಪ್ರೂವ್ ಮಾಡಿಬಿಟ್ವಿ. ಅದನ್ನು ಉದಯ್ ಕೋಟಕ್ಕೆ ಒಪ್ಕೊಂಡಿದ್ದಾರೆ. ಸುಮ್ಮನೆ ಯಾಮಾರ್ಕೊಂಡು ಬ್ಯಾಂಕಲ್ಲಿ ಎಫ್ ಡಿ ಹಾಕ್ದಂಗೆ ಸ್ವಲ್ಪ ಸ್ವಲ್ಪನೇ ಚಿನ್ನನ ಸೇರಿಸಿ ದೊಡ್ಡ ಶ್ರೀಮಂತರಾಗಿದ್ದೀರ. ಇವತ್ತು ತುಂಬ ಜನ ಕೋಟೀಶ್ವರರು ಆಗಿರ್ತಾರೆ, ಅಫಿಷಿಯಲ್ ಮುದ್ರೆ ಇರುತ್ತೆ. ಸೊ ಈ ಜರ್ನಿ ಇನ್ನೂ ಕಂಟಿನ್ಯೂ ಆಗಬೇಕು, ನೀವು ಬಂದು ಇನ್ನೂ ಸಕ್ಸಸ್ಫುಲ್ ಆಗಿರಬೇಕು ಅಂತ ಅನ್ಕೋತಾ ಇದ್ದೀರಾ. ತುಂಬ ಜನ ಆ, ಬಂದು ನಾನ್ನೂರು ಗ್ರಾಮ್ ಚಿನ್ನನ ನಿಮ್ಮಿಂದ ನಾವು ತಗೊಳ್ಳಿದ್ದೀವಿ ಅಂತ ಹೇಳ್ತಾ ಇದ್ದೀರಾ. I thank you all and I am sure ನೀವು ಈಗ ನೆಮ್ಮದಿಯಾಗಿ ಇರ್ತೀರಾ. ಹಾಗೆ ನಿಮ್ಮ ಎಮರ್ಜೆನ್ಸಿ ಕ್ಯಾಶ್ನ ರೇಟಾಗಿ ತೆಗ್ದಿರೋಷ್ಟು ನೀವು ಈಗ ಬಂದಿದ್ದೀರಾ ಅಂತ ನಾನು ತಿಳ್ಕೊತೀನಿ. ರೇಟಾಗಿ ಮಿಸ್ ಆದವ್ರಿಗೆ ಇನ್ನೂರು ಗ್ರಾಮ್ ಟಾರ್ಗೆಟ್ ರೀಚ್ ಮಾಡಿರ್ತೀರ, ಮಾಡಿಲ್ಲ ಅಂದರೆ ಆದಷ್ಟು ಬೇಗ ರೀಚ್ ಮಾಡ್ತೀರ. ಅದು ಬಂದು ಒಂದು ಇಪ್ಪತ್ತೈದು ಲಕ್ಷದವರೆಗೂ ಬರೋದಕ್ಕೆ ಸಾಧ್ಯತೆ ಇದೆ. ಯಾವುದಾದ್ರೂ ಒಂದು ಗ್ರಾಮ್ ಹನ್ನೆರಡು ಸಾವಿರದವರೆಗೂ ಬರೋದಕ್ಕೆ ಸಾಧ್ಯತೆ. ಇಮಿಡಿಯೇಟಾಗಿ ಗೋಲ್ಡ್ ಕರೆಕ್ಟ್ ಆಗುತ್ತಾ ಅಂತ ತುಂಬ ಜನ ನನ್ನ ಕೇಳ್ತೀರಾ. ಇಮಿಡಿಯೇಟಾಗಿ ಗೋಲ್ಡ್ ಕರೆಕ್ಟ್ ಆಗಲ್ಲ. ನಾನು ತುಂಬ ಸಲ ನಿಮಗೆ ಹೇಳಿದ ಥರ ಜಿ ಜೆ ಪಿನ ಎಲೆಕ್ಷನಿಂದ ತೆಗಿಯೋಕ್ಕಾಗಲ್ಲ, ಒಂದು ವೈಲೆಂಟ್ ರೆವಲ್ಯೂಷನಲ್ಲೇ ತೆಗಿಯೋಕ್ಕಾಗೋದು. ಓಕೆ, ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಇಬ್ಬರೇನೇ ದೊಡ್ಡ ಡಿಸ್ಟ್ರಪ್ಟರ್ಸ್. ಜೆರೋಮ್ ಪವಲ್ ಒಂದು ವರ್ಷಕ್ಕೆ ಎಲ್ಲೂ ಹೋಗೋದಿಲ್ಲ. ಟ್ರಂಪ್ ನೆಕ್ಸ್ಟ್ ನವೆಂಬರ್ವರೆಗೂ ಹಂಗೆ ಇದರಲ್ಲೇ ಇರ್ತಾರೆ. ಅದರಿಂದ ಗೋಲ್ಡ್ ಇಳಿಯೋದಕ್ಕೆ ಯಾವ ಸಾಧ್ಯತೆನೂ ಇಲ್ಲ. ಆ್ಯಂಡ್ ಚೈನಾದವರು ಚೈನೀಸ್ ಕರೆನ್ಸಿನ ನಂಬದೇ ಇರೋವಾಗ ಬೇರೆಯವ್ರು ಹೇಗೆ ಚೈನಾ ಕರೆನ್ಸಿನ ನಂಬ್ತಾರೆ ಅಂತ ಕೆಲವು ಎಕನಾಮಿಕ್ಸ್ ಎಕ್ಸ್ಪೆಕ್ಟ್ ಮಾಡ್ತೀರಾ, ಅದು ನಡೆಯಲ್ಲ. ಇದು ಚಿನ್ನ. ಸೊ ಇದಾದಮೇಲೆ ನಾವು ನೋಡೋದು ಬಂದು Indian stock market unseen the unnatural ಅಂತ ಹೇಳ್ತೀವಿ. ಅಮೆರಿಕಾಲಿ ರಿಸೆಷನ್, ಇಂಡಿಯಾಲಿ ಟೆಕ್ನಿಕಲ್ ರಿಸೆಷನ್ ಬರಲ್ಲ. ಯಾಕಂದರೆ ನಮ್ಮದು ಗ್ರೋತು, ಪಾಪ್ಯುಲೇಷನ್ ಎಲ್ಲ ತುಂಬ ದೊಡ್ಡದು. ಗ್ರೋತ್ ಭಯಂಕರವಾಗಿ ಸ್ಲೋ ಡೌನ್ ಆಗುತ್ತೆ. ಲಾಸ್ಟ್ ಇಯರೇ ಸ್ಲೋ ಡೌನ್ ಆಗೋಯ್ತು. ಅಮೆರಿಕಾಲಿ ರಿಸೆಷನ್ ಬಂತು ಅಂದರೆ ಆಲ್ರೆಡಿ ನಿಮಗೆ ಗೊತ್ತಿರೋ ಥರ ಎಂಪ್ಲಾಯ್ಮೆಂಟ್ನ ಕಮ್ಮಿ ಮಾಡಿಬಿಟ್ರು. ಹಾಗೆ ವಿಪ್ರೋ ಬಂದು ಜನನ ಕೆಲಸದಿಂದ ತೆಗೆದ್ಬಿಟ್ರು. ಏನು ಹೇಳ್ತಾರೆ ಅಂದರೆ ಈ ಥರ ದೊಡ್ಡ ಕಂಪ್ನಿಗಳೆಲ್ಲ ಜನರೇಟಿವ್ ಎ ಐನ ಯೂಸ್ ಮಾಡಿ ಸಾಫ್ಟ್ವೇರ್ ಬೇಸಿಕ್ ಕೋಡ್ ಸ್ಟಾರ್ಟ್ ಮಾಡಿಬಿಟ್ರು. ಆ ಆ್ಯಪ್ ಹೆಸರನ್ನೆಲ್ಲ ನಾನು ಕಂಡುಹಿಡ್ದಿದ್ದೀನಿ, ಬಟ್ ಅದೆಲ್ಲ ನಿಮಗೆ ಬೋರ್ ಹೊಡಿಯುತ್ತೀಗ. ಬಟ್ ಏನಂದರೆ ಬೇಸಿಕ್ ಲೆವೆಲ್ ಲೆವೆಲ್ ಕೋಡಿಂಗು ಇವಾಗ ಏನಂದರೆ ಈ ಸೈಡ್ ಹಾಕಿದ್ರೆ ಆ ಸೈಡಲ್ಲಿ ಕೊಟ್ಬಿಡುತ್ತೆ.
ಅದರಿಂದ ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಸಾಫ್ಟ್ವೇರ್ ಜಾಬ್ ಎಲ್ಲ ಹೋಗಿದೆ. ತುಂಬ ಜನಕ್ಕೆ ಕೆಲಸ ಹೋಗ್ಬಿಡುತ್ತೆ. ಈ ಮೀಡಿಯಾ ಅನ್ನೋ ಒಂದು ದೊಡ್ಡ ಎಂಪ್ಲಾಯ್ಮೆಂಟ್ ಜನ್ರೇಟರೇ ಇವತ್ತು ಮುಸ್ಕಿಟ್ರು. ಸೊ ನಿನ್ನೆ ಕೊಯಂಬತ್ತೂರಲ್ಲಿ ಪ್ರೆಸ್ಸಲ್ಲಿ ನಾನು ಮಾತಾಡಿದೆ, ನೀವು ನೋಡಿರ್ತೀರ. ನನಗೆ ಶಾಕ್ ಆಗಿತ್ತು ಆ ಕ್ವಾಲಿಟಿ ಆಫ್ ಮ್ಯಾನ್ ಪವರ್ ನೋಡೋವಾಗ. ಈ ಮೀಡಿಯಾ ಅನ್ನೋದು ಎರಡೂವರೆ ಲಕ್ಷ, ಮೂರುವರೆ ಲಕ್ಷ ಆ ಥರ ಸಂಬಳ ಕೊಡ್ತಾ ಇದ್ದಂಥ ಮೀಡಿಯಾ ಇಂಡಸ್ಟ್ರಿ ಕಂಪ್ಲೀಟಾಗಿ ಬಿದ್ದೋಯ್ತು. ಇವತ್ತು ನಾನು ಹೈದ್ರಾಬಾದ್ ಬರೋವಾಗ, ಪ್ಲೇನಲ್ಲಿ ಬರೋವಾಗ ಮೂವಿ ಇಂಡಸ್ಟ್ರಿಲಿಂದ ಒಬ್ರು ಬಂದರು. ಅಲ್ಲೂ ಅದೇ ಗತಿನೇ ಅಂತ ಹೇಳಿದ್ರು. ಎಲ್ಲ ದೊಡ್ಡದಾಗಿ ಈ I T, media ಮತ್ತು ಮೂವಿ ಇಂಡಸ್ಟ್ರಿಯಲ್ಲಿ ಬಿಗ್ ಜಾಬ್ ಲಾಸಸ್ ಬರುತ್ತೆ. ಇದೆಲ್ಲ ಮೇನ್. ಮತ್ತು ಕನ್ಸ್ಟ್ರಕ್ಷನ್ಸಲ್ಲೂ ದೊಡ್ಡದಾಗಿ ಆ್ಯಕ್ಟಿವಿಟಿ ಏನಿಲ್ಲ. ಅದರಿಂದ ಬರೀ ಅಗ್ರಿಕಲ್ಚರ್ನ ನಂಬಿ ಇಂಡಿಯಾ ಬಂದು ಶೈನ್ ಆಗೋಕ್ಕಾಗಲ್ಲ. ಅದರಿಂದ ನಮ್ಮ ಮಾರ್ಕೆಟು ಔಟ್ ಆಫ್, ಈ ಪ್ರಪಂಚದಲ್ಲೇ ನಾವು ಮಾತ್ರ ಔಟ್ ಆಫ್ ಗ್ರೋ ಆಗೋಕ್ಕಾಗಲ್ಲ. ಹತ್ತು ರೂಪಾಯಿ ಸರಕನ್ನು ಐದು ರೂಪಾಯಿಗೆ ತಗೊಳ್ಳಿ, ರೂಪಾಯಿ ತಗೊಳ್ಳೋ ಪ್ರಯತ್ನ ಪಡಿ, ಅವಸರ ಪಟ್ಟು ಸಿಗಾಕೋಬೇಡಿ ಅನ್ನೋದು ನನ್ನ ಒಂದು ಅಡ್ವೈಸ್. ಇನ್ನೊಂದು ಡೀಟೇಲ್ ಆಗಿ ವಿಷ್ಣು ಹತ್ರ ಮಾತಾಡ್ತೀನಿ. ಕಮಿಷನರ್ ಆಫ್ ಪೊಲೀಸ್ ಮದ್ರಾಸ್ ನನ್ನ ಹತ್ರ ಹೇಳಿದ ಥರ, ತುಂಬ ಜನ ಬಂದು ವಯಸ್ಸಾದವ್ರನ್ನ ದೊಡ್ಡ ಬ್ಯಾಂಕ್ ಒಂದು ಸೆಕ್ಯೂರಿಟೀಸ್ ಕಂಪನಿ ಥರ ಹೇಳಿ, ಆ್ಯಪಲ್ಲಿ ಬಂದು ಆ ಡೈರೆಕ್ಟರೇ ಮಾತಾಡೋ ಥರ ಮಾತಾಡಿ, ತುಂಬ ವಯಸ್ಸಾದವ್ರನ್ನ ಸ್ಟಾಕ್ ಮಾರ್ಕೆಟಲ್ಲಿ ಆಫ್ಟರ್ ಟ್ರೇಡಿಂಗ್ ಅವರ್ಸ್ ಟ್ರೇಡ್ ಮಾಡ್ಬೋದು ಅಂತೆಲ್ಲ ಹೇಳಿ ಯಾಮಾರಿಸ್ತಿದ್ದಾರೆ. ಇವಿಟ್ಟು ಆ ಥರ ಟ್ರೇಡ್ದೆಲ್ಲ ಬೀಳ್ಬೇಡಿ. ಶಾರ್ಟ್ ಟರ್ಮಲ್ಲಿ ಸ್ಟಾಕ್ ಮಾರ್ಕೆಟಲ್ಲಿ ದುಡ್ಡೇ ಮಾಡೋಕ್ಕಾಗಲ್ಲ. ಅದಾದಮೇಲೆ ಇವತ್ತು ಬಂದು ತುಂಬ ವ್ಯಾಲ್ಯೂ ಅಂತ ನೋಡಿದ್ರಿ ಅಂದರೆ ಹೀರೋ ಮೋಟಾರ್ ಕಾರ್. ಅವ್ರು ಬಂದು ಹೊಸದಾಗಿ ಗಾಡಿ ಎಲ್ಲ ಮಾಡ್ತಾರೆ, ಅದು ನನಗೆ ಗೊತ್ತಿಲ್ಲ. ಅವರ ವೀಕ್ನೆಸ್ ಬಂದು ಆರ್ ಎನ್ ಡಿ. ಅದನ್ನು ನಾನು ನಿಮ್ಗೆ ಆಮೇಲೆ ಕ್ಲಿಯರಾಗಿ ಹೇಳ್ತೀನಿ. ಅವ್ರಿಗೆ ಯಾರಾದರೂ ಮೋಟಾರ್ ಸೈಕಲ್ ಕೊಟ್ಟರೆ ಚೆನ್ನಾಗಿ ಮಾರ್ತಾರೆ. ಅದೇನೇ ಈ ಕಂಪ್ನಿ ಸ್ಟ್ರೆಂತು. ಫೈನಾನ್ಸ್ ಮತ್ತು ಮಾರ್ಕೆಟಿಂಗ್ಗೆ ಅವರ ಸ್ಟ್ರೆಂತು, ಆರ್ ಎನ್ ಡಿ ಅವರ ಸ್ಟ್ರೆಂತು ಅಲ್ಲ. ಅದರಿಂದಾನೇ ನಲವತ್ತು ಪರ್ಸೆಂಟ್ ಕ್ರ್ಯಾಕ್ ಆಗಿದೆ. T V S, Bajaj and Enfield are doing well. ಅದರಿಂದ ಈ ಸ್ಟಾಕು ವ್ಯಾಲ್ಯೂ ಸ್ಟಾಕು. ಇದರಲ್ಲಿ ತುಂಬ ಸಬ್ಸಿಡ್ರೀಸ್ ಇದೆ. ಈ ಸಬ್ಸಿಡ್ರೀಸ್ ಅನ್ಲಾಕ್ ಆದರೆ ವ್ಯಾಲ್ಯೂ ಬರುತ್ತೆ. ಬಟ್ ಇವ್ರು ಬಂದು ಏಥರಲ್ಲಿ ಫಾರ್ಟಿ ಫೈವ್ ಪರ್ಸೆಂಟ್ ಸ್ಟೇಕ್ ಇಟ್ಟಿದ್ದಾರೆ. ಈ ಸ್ಟೇಕ್ನ ಕೊಡೋದಿಲ್ಲ ಅವರು. ಹೆಂಗಾದರೂ ಏಥರ್ನ ಕಾರ್ನರ್ ಮಾಡೋದಕ್ಕೆ ನೋಡ್ತಾರೆ, ಸೊ that electric ಸ್ಕೂಟರ್ಸಲ್ಲಿ ಒಂದು ಒಳ್ಳೆ ಪ್ರೆಸೆನ್ಸ್ ಬರುತ್ತೆ. ಆದರೆ ನಾಳೆನೇ ಈ ಕಂಪ್ನಿ ಸಿಂಕ್ ಆಗಲ್ಲ, ಯಾಕಂದರೆ ಡೆಟ್ ತುಂಬ ಇಲ್ಲ. ಹಂಡ್ರೆಡ್ ಸಿ ಸಿ ವೆಹಿಕಲ್ಸ್ನ ಇವರು ಡಾಮಿನೇಟ್ ಮಾಡ್ತಾರೆ. ಇದು ಕ್ಲಿಯರ್ ಆಗಿ ಹೀರೋ ಮೋಟಾರ್ದು. ಸೊ ಇದಾದಮೇಲೆ ಇದು ಸ್ಪಂದನ ಸ್ಮೃತಿ ಅನ್ನೋ ಕಂಪನಿ ಮೊನ್ನೆ ಇಂದ ಇವತ್ತಿಗೆ ಇಪ್ಪತ್ತೈದು ಪರ್ಸೆಂಟ್ ಏರಿದೆ. ನಿನ್ನೆ ಇಪ್ಪತ್ತು ಪರ್ಸೆಂಟ್ ಏರಿದೆ, ಇವತ್ತು ಐದು ಪರ್ಸೆಂಟ್ ಏರಿದೆ. ಯಾರೆಲ್ಲ ಮುನ್ನೂರೈವತ್ತರಿಂದ ಇನ್ನೂರವರೆಗೂ ಇದನ್ನು ಕನ್ಸಿಡರ್ ಮಾಡಿದ್ರು ಒಳ್ಳೆ ಲಾಭದಲ್ಲಿ ಇರ್ತೀರ. ನಿಮಗೆ ಭಯವಾಗಿದ್ದರೆ ಕೂಡ ಬಿಡಿ.
ಯಾಕಂದರೆ ಇನ್ನೂ ಒಂದು ವರ್ಷ ಆಗುತ್ತೆ for it to become fully profitable. ಯಾಕೆ ಇಪ್ಪತ್ತೈದು ಪರ್ಸೆಂಟ್ ಏರಿದೆ ಅಂತಂದರೆ, ಪ್ರಮೋಟರ್ಸ್ ಏಳ್ನೂರೈವತ್ತು ಕೋಟಿನ ಇಳಿಸೋದಕ್ಕೆ ರೆಡಿಯಾಗಿದ್ದಾರೆ. ಅದರಿಂದ ಈ ಪ್ರಮೋಟರ್ಸ್ ಏಳ್ನೂರೈವತ್ತು ಕೋಟಿನ ಇಳಿಸಿದ್ರು ಅಂದರೆ ಈ ಬ್ಯಾಲೆನ್ಸ್ ಶೀಟ್ ಬಂದು ತುಂಬ ಸ್ಟ್ರಾಂಗ್ ಆಗಿಬಿಡುತ್ತೆ. ಅದರಿಂದ ಈ ಕಂಪನಿ ಟರ್ನ್ ಅರೌಂಡು ಆಗುತ್ತೆ, ರಿಕವರಿ ಇರುತ್ತೆ ಅನ್ನೋ ಹೋಪಲ್ಲಿ ಏರ್ತಿದೆ. ಆ್ಯಂಡ್ ಈ ಮೂರು ಒಂದು ಬೌಲರ್ಗೆ ಮೂರು ಕಂಪ್ನಿ ಮೇಲೆ ಬೋಲ್ ಕೊಡೋಕ್ಕಾಗಲ್ಲ. ಹೊಸದಾಗಿ ಇವರೇ ಹೇಳ್ಕೊಂಡು ಕೆಲವು ಸ್ಟೇಟ್ ಗೌರ್ಮೆಂಟ್ಸ್ ಹಾಕಿದಂಥ ಷರತ್ತಿಂದ ಅಸೆಟ್ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ ಅನ್ನೋ ಬೆಟ್ಟಲ್ಲಿ ಈ ಕಂಪನಿ ಏರಿದೆ. ಪ್ರೈವೇಟ್ ಈಕ್ವಿಟಿ ಓನರೇ ಈ ಕಂಪನಿಯಲ್ಲಿ ತುಂಬ ಸ್ಟ್ರಾಂಗು. ಅದರಿಂದ tier one capital forty percent ಹತ್ರ ಇದೆ. ಆದರೆ ಆ ಏಳ್ನೂರೈವತ್ತು ಕೋಟಿ ಹಾಕಿದ್ರೆ ಇನ್ನೂ ಸ್ಟ್ರೆಂಥನ್ ಆಗ್ಬಿಡುತ್ತೆ. ಅದರಿಂದಾನೇ ಮಾರ್ಕೆಟಲ್ಲಿ ಈ ಸ್ಟಾಕ್ ವ್ಯಾಲ್ಯೂ ತುಂಬ ಭಯಂಕರವಾಗಿ ಏರ್ತಿದೆ. ಇದಾದ್ಮೇಲೆ ಇಂಡಸ್ಇಂಡ್ ಬ್ಯಾಂಕಲ್ಲಿ ಹೋದ ವರ್ಷದಲ್ಲಿ ಒಂದು ಕ್ವಾರ್ಟರಲ್ಲಿ ಅವರು ಎಕ್ಸ್ಟ್ರಾ ಪ್ರಾಫಿಟ್ ಬುಕ್ ಮಾಡಿಬಿಟ್ರು. ಮೈಕ್ರೋ ಫೈನಾನ್ಸಲ್ಲಿ ಇಂಟ್ರೆಸ್ಟ್ ನಿಗ್ರೇಷನಲ್ಲಿ ವಿಡಿಯೋ ಆಡಿಟರ್ ಅದಕ್ಕೆ ಇನ್ನೊಂದು ಸಲ ನೀವು ಫಾರೆನ್ಸಿಕ್ ಆಡಿಟ್ ಮಾಡಿ ಅಂತ ಆರ್ ಬಿ ಐ ಹೇಳಿದ್ರಿಂದ ಎನ್ ಬಿ ಎಲ್ಲಿ ಬಂದು ಮತ್ತೆ ಫಾರೆನ್ಸಿಕ್ ಆಡಿಟ್ ಮಾಡಿದ್ದಾರೆ. So, ಇದು ಬಂದು ಬ್ಯಾಂಕ್ಗೆ ಬೇಡದೇ ಇರುವಂಥ ವಿಷಯ, ಶಾರ್ಟ್ ಟರ್ಮ್ ಡಿಸ್ಟ್ರಾಕ್ಷನ್. ಅದರಿಂದ ತಿರ್ಗಾ ಮತ್ತೆ ಆರು ಪರ್ಸೆಂಟ್ ಇಟ್ಟಿದ್ದಾರೆ, ತಿರ್ಗಾ ಬೌನ್ಸ್ ಆಗಿಬಿಡುತ್ತೆ. ನಾನು ಹೇಳಿದ ಥರ ಇದು ಆರ್ ಬಿ ಐ ಹೇಳಿದ್ದು. ಪ್ರಮೋಟರ್ ಹತ್ರ ಕಾಸಿದೆ, ಇ ಒ ಹೋಗಿದ್ದಾರೆ, ಸಿ ಎಫ್ ಹೋಗಿದ್ದಾರೆ. ಸಿ ಎಫ್ ಬದಲಾಗಿ ಹೊಸ ಒಂದು ಸಿ ಎಫ್ನ ಹಾಕಿದ್ದಾರೆ. ಅವರು ಪರ್ಮನೆಂಟಾಗಿ ಇರೋದಿಲ್ಲ. R B I C O C F every ಮೂರು ಜನನು ಬದಲಾಯಿಸ್ಕೊಡ್ತಾರೆ. ಸೊ ಈ ಬ್ಯಾಂಕ್ ಬೌನ್ಸ್ ಬ್ಯಾಕ್ ಆಗುತ್ತೆ. ಇದು ಬಂದು ವ್ಯಾಲ್ಯೂಗೆ ಡಿಸ್ಕೌಂಟಲ್ಲಿ ಇದೆ. ಸೊ ಅದಾದಮೇಲೆ ನ್ಯೂಸ್ ಬಂದು ಕೆ ವಿ ಕಾಮತ್ ಮಾತಾಡಿದ್ದಾರೆ. ಕೆ ವಿ ಕಾಮತ್ ಏನು ಹೇಳಿದ್ದಾರೆ ಅಂದರೆ, ಫ್ಯೂಚರ್ ಆಫ್ ಬ್ಯಾಂಕಿಂಗ್ ರಿಟೇಲ್ ಆಗಿ ಇರುತ್ತೆ, ಫಿನ್ಟೆಕ್ ಥರ ಬ್ಯಾಂಕ್ ಎಲ್ಲ ಬದಲಾಗಬೇಕು ಅಂತ. ಅದೇ ಉದಯ್ ಕೋಟಕ್ಕು ಹೇಳಿದ್ದು ಸತ್ಯ. ಎನ್ ಬಿ ಎಫ್ ಸಿಸ್ ಎಲ್ಲ ತುಂಬ ಕಷ್ಟಪಡ್ತಾರೆ. ಮೂವತ್ತು ಪರ್ಸೆಂಟಲ್ಲಿ ಸಾಲ ತಗೊಂಡು ತಿರ್ಗಾ ಕೊಡುವಂಥ ಬಿಸ್ನೆಸ್ ಎಲ್ಲ ತುಂಬ ಕಡಿಮೆ ಆಗ್ಬಿಡ್ತು. ಅದರಿಂದ ಈ N B F C company ಎಲ್ಲ ಫಿನ್ಟೆಕ್ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಇಲ್ಲಾಂದರೆ ದೊಡ್ಡ ಸ್ಟ್ರಾಂಗ್ ಬ್ಯಾಂಕು ಈ ಕಂಪನಿನೆಲ್ಲ ತೊಗೊಂಡ್ಬಿಡ್ತಾರೆ ಅಂತ ಹೇಳ್ತಾರೆ. ಇದು ತುಂಬ ಸ್ಪಷ್ಟವಾಗಿದೆ. ಈ ಪೊಸಿಷನ್ನ ಸ್ಟ್ರೆಂಥನ್ ಮಾಡೋದಕ್ಕೋಸ್ಕರನೇ I D F C ಬಂದು ಸೆವೆಂಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ಕ್ರೋರ್ಸ್ನ ಪ್ರಿಫರೆನ್ಷಿಯಲ್ ಈಕ್ವಿಟಿಯಾಗಿ ಹಾಕಿದ್ದಾರೆ. ಅಂದರೆ ಈಗಲೇ ಅದು ಈಕ್ವಿಟಿಯಾಗಿ ಬಂದು ಶೇರ್ ಹೋಲ್ಡರ್ಗೆ ವ್ಯಾಲ್ಯೂ ಡೈಲ್ಯೂಟ್ ಆಗಲ್ಲ. ಅದರಿಂದ ಏನು ಮಾಡ್ತಾರೆ, at a later date bank ಇನ್ನು ಸ್ಟ್ರೆಂಥನ್ ಆದಮೇಲೆ ಅದನ್ನು ಡೈಲ್ಯೂಟ್ ಮಾಡ್ತಾರೆ ಅಟ್ ಅ ನೋಟಿಫೈಡ್ ಪ್ರೈಸ್. ಆಗಲೇ ಆಗೋದು. ಬಟ್ ಏಳು ಸಾವಿರದ ಐನೂರು ಕೋಟಿ ಹಾಕಿದ್ರಿಂದ ಈ bank at least twenty to thirty times extra deposit ತಗೊಳ್ಳೋದಕ್ಕೆ ಸ್ಟ್ರೆಂಥನ್ ಆಗುತ್ತೆ. ಆ್ಯಂಡ್ ಅವ್ರ credit card, different type of products, different type of bank with different technology. ಅದರಿಂದ ಈ ಬ್ಯಾಂಕು ಸ್ಟ್ರಾಂಗ್ ಆಗಿರುತ್ತೆ. ಆ ಇಂಡಿಕೇಶನ್ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ.
ನೆಕ್ಸ್ಟ್ ಬಂದು ಇನ್ನೊಂದು ನ್ಯೂಸ್ ಬಂತು. ನಿನ್ನೆ ಅಮೇರಿಕಾಲಿ ಬ್ಲಡ್ ಬಾತ್ ಇತ್ತು ಮಾರ್ಕೆಟಲ್ಲಿ. ಎನ್ವಿಡಿಯಾ, ಅಮೇ ಅಮೆಝಾನ್, ಮೈಕ್ರೋಸಾಫ್ಟ್ ಪಟಾಕಿಗೋಸ್ಕರ ಎಲ್ಲಾನು ಬಿತ್ತು. ನಾವು ಯಾವುದನ್ನೆಲ್ಲ ಕನ್ಸಿಡರ್ ಮಾಡೋಕ್ಕಾಗುತ್ತೋ ನೀವು ಡೆಫಿನೆಟ್ ಆಗಿ ಅಮೇರಿಕಾಲಿ ಕನ್ಸಿಡರ್ ಮಾಡಿ. ಗೂಗಲ್ ಬ್ರೇಕ್ ಆಗಿಬಿಡುತ್ತೆ ಅಂತ ಆ್ಯಂಟಿ ಟ್ರಸ್ಟಲ್ಲಿ ತುಂಬ ಸ್ಟ್ರಾಂಗ್ ರೂಮರ್ಸ್ ಇರೋದ್ರಿಂದ ಗೂಗಲ್ ಮೇಲೆ ಪ್ರೆಷರ್ ಇರುತ್ತೆ. ಗೂಗಲ್ ಇದನ್ನು ಮ್ಯಾನೇಜ್ ಮಾಡಿಬಿಡ್ತಾರೆ. ಅಂದರೆ ಅಮೇರಿಕಾಲಿ everything is manageable today. Only thing, just cut the deal, presidents ಹೇಳೋ ಥರ Google has to do a deal. ಅದರಿಂದ ಗೂಗಲ್ಗೆ ಒಳ್ಳೆಯ ವಿಷಯ. ಪ್ರೆಸಿಡೆಂಟ್ ಟ್ರಂಪ್ ಭಾಗವತ ಟೈಮಲ್ಲಿ ಈ ಕೇಸು ಮೇಲೆ ಬಂದಿದೆ. ಓ ಇದೇನೇ ಇವತ್ತು ದೊಡ್ಡ ನ್ಯೂಸು. ಚೈನಾ ಇಂಡಿಯಾ ಇದು ಅಮೇರಿಕಾ ಟ್ರೇಡ್ ಯುದ್ಧದಲ್ಲಿ ಇಂಡಿಯಾ ಎಸ್ಕೇಪ್ ಆಗ್ಬಿಡುತ್ತೆ ಅಂತ ನೀವು ಅನ್ಕೊಂಡ್ರಿ ಅಂದರೆ ಕಷ್ಟ. ಅಂಡ್ ಈಗಲೇ ತುಂಬ ಸ್ಮಾಲ್ ಎಕ್ಸ್ಪೋರ್ಟರ್ಸ್, ತಿರುಪೂರ್, ಈರೋಡ್ ಇವರೆಲ್ಲ ನೆನ್ನೆ ನೋಡಿದಾಗ ಇವರಿಂದ ರುಪಿ ಇಷ್ಟೊಂದು ಹೈ ಆಗಿದ್ದರೆ ಇವರಿಂದ ಕಾಂಪೀಟ್ ಮಾಡೋಕ್ಕಾಗಲ್ಲ ಅಂತ ಕಂಪ್ಲೇಂಟ್ ಮಾಡೋಕ್ಕೆ ಶುರು ಮಾಡಿಬಿಟ್ರು. ಇದು ಬಂದು ಓವರ್ ಆಲ್ ಆಗಿ ಈ ಎಕನಾಮಿಕ್ ಸಿಚುವೇಶನಲ್ಲಿ ಮಾರ್ಕೆಟ್ನ ಈ ಲೆವೆಲಲ್ಲಿ ನಿಲ್ಸೋಕ್ಕಾಗಲ್ಲ. ಆದ್ದರಿಂದ ಕೇರ್ಫುಲ್ ಆಗಿರಿ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸಾಧ್ಯವಾದರೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಾಲ್ಕು ಚಾನಲ್ಸ್ ಇದೆ ನಮ್ಮ ಹತ್ರ. ಹಿಂದಿಯಲ್ಲಿ ಇದೇ ಕಂಟೆಂಟಲ್ಲಿ ಪೈಸಾ ಬೋಲ್ತಾ ಹೇ, ತಮಿಳಲ್ಲಿ ಮನಿ ಪೇಚು, ತೆಲುಗುನಲ್ಲಿ ಮನಿ ಮಾತಲು, ಮಲಯಾಳಂನಲ್ಲಿ ಮನಿ ಪೇಚು ಮಲಯಾಳಂ. ನಿಮ್ಮ ಫ್ರೆಂಡ್ಸ್ಗೆ ಆ ಲ್ಯಾಂಗ್ವೇಜಸ್ಸೇ ಗೊತ್ತು ಅಂದರೆ ಈ ಚಾನಲ್ ಲಿಂಕ್ಸ್ನ ಅವ್ರಿಗೆ ಪಾಸ್ ಮಾಡಿ, ಅವರನ್ನು ನೋಡೋಕ್ಕೆ ಹೇಳಿ. ಧನ್ಯವಾದಗಳು.